ಇನ್ನು ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪಗಳನ್ನ ಮಾಡ್ತಿರುವಂತಹ ಬಿಜೆಪಿ ಅವರ ಒಳಗೂ ಕೂಡ ಒಂದಷ್ಟು ಒಗ್ಗಟ್ಟು ಕಂಡು ಬರ್ತಾ ಇಲ್ಲ. ಮನೆಯೊಂದು ಮೂರು ಬಾಗಿಲು ಅನ್ನೋ ಮಾತಿದೆ. ಬಿಜೆಪಿ ನಾಯಕರೇನಿದ್ರೆ ಅವರ ಒಳಜಗಳಕ್ಕೆ ಈ ಮಾತು ಹೇಳಿ ಮಾಡಿಸ್ತಾಗಿದೆ. ಹೌದು, 2 ದಿನಗಳ ಅಂತರದಲ್ಲಿ ಬಿಜೆಪಿ 2 ಪ್ರತ್ಯೇಕ ಸಭೆಗೆ ಸಾಕ್ಷಿಯಾಗಿದೆ. ರಾಜ್ಯ ನಾಯಕತ್ವಕ್ಕೆ ಸೆಡ್ಡು ಹೊಡೆಯೋದಕ್ಕೆ ಸಜ್ಜಾದಂತ Yatnal ಬಣ ಪಾದಯಾತ್ರೆಗೆ ಪ್ಲಾನ್ ಮಾಡಿಕೊಂಡಿದೆ.
ಬಿಜೆಪಿಯಲ್ಲಿ ಬಣ ಬಡಿದಾಟ ಮುಂದುವರೆದ ಪ್ರತ್ಯೇಕ ಸಭೆಗಳು. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಮುಂದುವರೆದಿದೆ. ನಿನ್ನೆ ಅಷ್ಟೇ ಶಾಸಕ ಬಸನಗೌಡ Yatnal ಸೇರಿದಂತೆ ಕೆಲ ಶಾಸಕರು Kumar Bangarappa ಅವರ ನಿವಾಸದಲ್ಲಿ ಸಭೆ ಮಾಡಿದ್ದಾರೆ. ಬಿಜೆಪಿಯ ರೆಬೆಲ್ ನಾಯಕರು ಎಂದೇ ಕರೆಸಿಕೊಳ್ಳುವ ಶಾಸಕರ ನಡುವೆ ಪ್ರತ್ಯೇಕ ಪಾದಯಾತ್ರೆಯ ಚರ್ಚೆಯಾಗಿದೆ. ವಾಲ್ಮೀಕಿ ನಿಗಮ ಹಗರಣದ ವಿರುದ್ಧ ಪಾದಯಾತ್ರೆ ತಮ್ಮ ತಂಡದ ಸಂಘಟನೆಯ ಮಾತುಕತೆಯಾಗಿದೆ. ಈ ಬೆನ್ನಲ್ಲೇ ಇವತ್ತು ಮಾಜಿ ಸಿಎಂ ಯಡಿಯೂರಪ್ಪ ಆಪ್ತರು ಸಭೆ ಸೇರಿದ್ರು. ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ನಿವಾಸದಲ್ಲಿ ಮಾತುಕತೆ ನಡೆಸಿದ್ರು. ಇನ್ನು ಪ್ರತ್ಯೇಕ ಸಭೆಗಳ ಬಗ್ಗೆ ಎರಡು ಬಣದ ನಾಯಕರು ಮಾತನಾಡಿದ್ರು.
Kumar Bangarappa ನಿವಾಸದಲ್ಲಿ ಸಭೆ ಮಾಡಿದ್ರಿ, ಏನೇನು ಸರ್ ಚರ್ಚೆ, ಹೋರಾಟ?
ಹಾಂ, ಮಾಡೀವಿ. ಏನಿಲ್ಲ, ಪಕ್ಷವನ್ನು ಬಲಪಡಿಸ್ಬೇಕು, ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಮುಕ್ತ ಮಾಡಬೇಕು.
ನಾವು ಇದುವರೆಗೆ ಮೌನವಾಗಿದ್ದದ್ದೇ ಎಲ್ಲ ಒಂದು ಕಡೆ ನಮ್ಮ ದೌರ್ಬಲ್ಯ ಅಂತ ಇದ್ದಿರ್ತಾರೆ. ಯಾವುದೇ ಕಾರಣಕ್ಕೂ ಯಾರ ಜೊತೆ ಮ್ಯಾಚ್ ಫಿಕ್ಸಿಂಗ್ ಇಲ್ಲ. ಅವ್ರ ಹೋರಾಟ ಕಾಂಗ್ರೆಸ್ ವಿರುದ್ಧ.
ಇನ್ನು ಪಕ್ಷದ ಒಳಜಗಳದ ಬಗ್ಗೆ ಬಿಎಸ್ವೈ ಮೊದಲೇ ಅರಿತುಕೊಂಡಿದ್ರು. 15 ದಿನಗಳ ಹಿಂದೆಯೇ Yatnal ಬಣದ ಸದಸ್ಯರಿಗೆ ಕರೆ ಮಾಡಿ ಮಾತನಾಡಿದ್ರಂತೆ. ಆದ್ರೆ ರೆಬಲ್ ಶಾಸಕರು ಪಕ್ಷದ ಹಿರಿಯ ನಾಯಕನ ಮಾತಿಗೆ don't care ಎಂದಿದ್ದಾರೆ. ಎರಡೂ ಬಣಗಳ ಬಡಿದಾಟ ಏನೇ ಇರಲಿ, Yatnal ಕಡೆಯವರು ಮಾತ್ರ ಪಾದಯಾತ್ರೆಗೆ ಸಜ್ಜಾಗಿ ನಿಂತಿದ್ದಾರೆ. ಬಸವ ಕಲ್ಯಾಣದಿಂದ ಬಳ್ಳಾರಿವರೆಗೆ ನಡಿಗೆ ಮೂಲಕ ಸದ್ದು ಮಾಡುವುದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. Bureau report, TV9.